ಈ ಪ್ರಾಡಕ್ಟು ತುಂಬ ಅತ್ಯುತ್ತಮವಾಗಿದೆ. ಸನ್ಮಾನ್ಯ ಕೇಂದ್ರ ಸಚಿವರು ಸನ್ಮಾನ್ಯ ವಿ ಸೋಮಣ್ಣವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಈ ಆರೋಗ್ಯಕರವಾಗಿರೋಕ್ಕೆ ನಮ್ಮದೇ ವಿಶೇಷವಾಗಿರೋಂಥ ಒಂದು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀವಿ.
ಎಲ್ಲರೂ ಒಂದ್ಸಲ ಆರತಿ ಮಸಾಲಾನ ರುಚಿ ನೋಡಿ, ರುಚಿ ಶುಚಿ ಎಲ್ಲ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇವತ್ತು Arathi Masala ಉದ್ಘಾಟನೆ ಆಗಿದೆ.
ಹೌದು ಹೌದು
ಸೊ ಆರತಿ ಮಸಾಲದ ವಿಶೇಷತೆ ಹಾಗೂ ಇದರ ಪ್ರಾಡಕ್ಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಪ್ರಾಡಕ್ಟು ತುಂಬ ಅತ್ಯುತ್ತಮವಾಗಿದೆ. ಇದನ್ನು ಉದ್ಘಾಟನೆ ಮಾಡೋಕ್ಕೆ ಸನ್ಮಾನ್ಯ ಕೇಂದ್ರ ಸಚಿವರು, ರೈಲ್ವೆ ಖಾತೆ ಹಾಗೂ ಜಲಶಕ್ತಿ ಸಚಿವರಾದಂಥ ಸನ್ಮಾನ್ಯ ವಿ ಸೋಮಣ್ಣವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ನಾವೆಲ್ಲರೂ ಅವ್ರ ಜೊತೆಗಿರೋರೆ, ಅವರು ಬೆಂಬಲಿಗರು, ಅವ್ರಿಗೆಲ್ಲ ಜ ಯಾವಾಗಲೂ ಅವ್ರ ಜೊತೆಗಿರೋರೆ. ಅವರು ಸಹಕಾರ ನಮಗೆ ಇದೊಂದು ಮಾಡೋಕ್ಕೆ ಅವ್ರ ಸಹಕಾರ ತುಂಬಾ ನಮಗಿದೆ. ಈ ಒಂದು ನಮ್ಮ ಸಂಸ್ಥೆಯಿಂದ ಮಾಡ್ತಕ್ಕಂಥ ಪ್ರಾಡಕ್ಟು ತುಂಬ ವಿಶೇಷವಾಗಿದೆ. ಇದು ಯಾವುದೇ ಒಂದು ಗ್ವಾ ಕೆಳ ಕೆಳಮಟ್ಟದ ಒಂದು ಆಹಾರ ಪದಾರ್ಥಗಳು ಯಾವುದೂ ಉಪಯೋಗಿಸ್ತಾ ಇಲ್ಲ. ಎಲ್ಲ ಒಳ್ಳೆಯ ಗುಣಮಟ್ಟ ಹಾಗೂ ನೈಸರ್ಗಿಕವಾಗಿರೋ ಪದಾರ್ಥಗಳನ್ನ ಎಲ್ಲ ಆರೋಗ್ಯಕರವಾಗಿರಬೇಕು ಅಂತಲೇ ಈ ಒಂದು ಸಂಸ್ಥೆನೇ ನಾವು ಇವತ್ತು ಉದ್ಘಾಟನೆ ಮಾಡಿರೋದು.
ಎಷ್ಟು ಮಸಾಲ ವೆರೈಟಿಗಳಿದೆ ಸರ್?
ನಮ್ಮ ಹತ್ರ ಇವಾಗ ಮನೆಗೆ ಬೇಕಾಗಿರ್ತಕ್ಕಂಥ ಮಹಿಳೆಯರು ಡೈಲಿ ಉಪಯೋಗಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮಸಾಲೆಗಳು ಇದೆ. ಧನಿಯಾ ಪುಡಿ ಇದೆ, ಖಾರ ಪುಡಿ ಇದೆ, ಮ ಗರಂ ಮಸಾಲೆ ಪುಡಿ ಇದೆ, ಸಾಂಬಾರು ಪುಡಿ ಇದೆ, ಚಿಕನ್ ಮಸಾಲ, ಮಟನ್ ಮಸಾಲ, ಆಮೇಲೆ ಅರಿಶಿನ ಪುಡಿ, ಪೆಪ್ಪರು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಸಿಟ್ಟು, ಆಮೇಲೆ ರಾಗಿ ಮಾಲ್ಟು. ಈ ಆರೋಗ್ಯಕರವಾಗಿರೋಕ್ಕೆ ನಮ್ಮದೇ ವಿಶೇಷವಾಗಿರೋಂಥ ಒಂದು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀವಿ. ಅದು ಆ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಒಳ್ಳೆ ಪೌಷ್ಟಿಕ ಈಗಿನ ಕಾಲಕ್ಕೆ ಬೇಕಾಗಿದೆಯಲ್ಲ, ಆ ಥರ ನೋಡಿ ಆ ಥರ ಮಾಡ್ತಾಯಿದ್ದೀವಿ ಸರ್.
ಎಷ್ಟು Arathi Masala ಪ್ರಾಡಕ್ಟ್?
ಹಾಂ, ಇಷ್ಟು. ಈಗ ನಮ್ಮ ಇದು ಒಂದು ಗಾಣದ ಮಿಷಿನ್ ಇದೆ, ಅದರಲ್ಲಿ ಪ್ಯೂರಾಗಿರೋದು ಒಳ್ಳೆಯ ಇದಾಕಿ ಪದಾರ್ಥ ಹಾಕಿ, ಈ ಸೂರ್ಯಕಾಂತಿ ಎಣ್ಣೆ, ಆಮೇಲೆ ಕಡಲೆ ಎಣ್ಣೆ, ಆಮೇಲೆ ಕೊಬ್ಬರಿ ಎಣ್ಣೆ ಎಲ್ಲ ನಾವು ಪ್ಯೂರಾಗಿ ಅದನ್ನು ಕೂಡ ನಾವು ಆರಂಭಿಸಿದ್ದೀವಿ ಇವಾಗ.
ಅದೇ Aarathi Masala super best quality ಕೊಡ್ತಾರೆ. ಏನೂ ಮಿಕ್ಸಿಂಗ್ ಮಾಡಲ್ಲ, ಏನೂ ಮಿಕ್ಸಿಂಗ್ ಮಾಡಲ್ಲ. ಪ್ಯೂರ್ ಆರ್ಗನಿಕ್ ಇದೆ ಎಲ್ಲ ಪ್ರಾಡಕ್ಟ್ಸ್. Thank you.
madam ಬಂದು ಒಂದು ಪ್ರಾಜೆಕ್ಟ್ ತಂದರು, ಲೇಡೀಸ್ಗೆ ಕೆಲಸ ಕೊಡ್ಬೇಕನ್ನೋದು ಅವ್ರದ್ದು ಪ್ರಾಜೆಕ್ಟು. ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ದೀವಿ ಸ್ಟಾರ್ಟ್ ಮಾಡೋಕ್ಕೆ. ಅವ್ರಿಗೆ ಬಿಸ್ನೆಸ್ ಕೂಡ ನಾವು ಸ್ಟಾರ್ಟ್ ಇದು ಹೆಲ್ಪ್ ಮಾಡ್ತೀವಿ. ಅವ್ರಿಗೆ ಆನ್ಲೈನಲ್ಲಾಗಲಿ ಇನ್ನೊಂದು ಕಡೆ ಆಗಲಿ ಅವ್ರಿಗೆ ಏನಿದೆ ಸಪೋರ್ಟ್ ನಮ್ಮ ಕಡೆಯಿಂದ ಮಾಡ್ತೀವಿ. ಎಲ್ಲ ನಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ ಅವ್ರಿಗೆ.
ಇವರು ಕ ಹೆಣ್ಮಕ್ಳಿಗೊಂದು ಗೌರ್ಮೆಂಟಿಂದನೇ ಸ್ಕೀಮ್ ಇದು ಮಾಡಿದ್ದಾರೆ. ಮೇಡಮ್ ಅವ್ರನ್ನ ಮುಂದೆ ತರ್ತಾರೆ, ಲೇಡೀಸ್ನ ತರಲಿ ಅನ್ನೋದು ನಮ್ದು ಆಸೆ ಸರ್.
ಮಹಿಳಾ ಸಬಲೀಕರಣಕ್ಕೆ
ಹೌದು ಹೌದು ಸರ್, ಹೌದು. ಮನೆಯಲ್ಲೇ ಮೇಡಮ್ ಕೂಡ ಒಬ್ಬೊಬ್ಬರು ಮನೇಲಿ ಇಟ್ಕೊಂಡೇ ಮಾಡ್ಬೋದು. ಅದನ್ನು ಮೇಡಮ್ ಹೆಲ್ಪ್ ಮಾಡ್ತಾವ್ರೆ ಕಷ್ಟ ಇದೆ ಹೆಣ್ಮಕ್ಳಿಗೆ.
ನಾವು ತುಂಬ ದಿವಸದಿಂದ ಇದನ್ನೆಲ್ಲ ಮಹಿಳೆಯರಿಗಾಗಿ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ಇದನ್ನು ಉದ್ಘಾಟನೆ ನಮ್ಮ ನೆಚ್ಚಿನ ನಾಯಕರಾದ ವಿ ಸೋಮಣ್ಣ ಅವರು ಬಂದು ಉದ್ಘಾಟನೆ ಮಾಡಿದರು. ತೇಜಸ್ವಿ ಸೂರ್ಯ ಅವರು ಬರಬೇಕಾಯ್ತು, ಅರುಣ್ ಸೋಮಣ್ಣ ಅವರು ಬರಬೇಕಾಯ್ತು. ನಾವು ಈ ಥರ ಒಂದು ಸಣ್ಣ ಪುಟ್ಟ ಮಾಡ್ತಾ ಮಾಡ್ತಾ ದೊಡ್ಡದಾಗಿ ಬೆಳೆಸ್ಬೋದು, ಎಲ್ಲ ಮಹಿಳೆಯರಿಗೆ ಕೆಲಸ ಕೊಡ್ಬೋದು ಅಂತ ಉದ್ದೇಶದಿಂದ ನಾವು ಇದನ್ನು ಉದ್ಘಾಟನೆ ಮಾಡಿದ್ದೀವಿ. ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ.
ಏನು ಡಿಫ್ರೆನ್ಸ್ ಇದೆ?
ನಾವೆಲ್ಲ ಓಮ್ ಪ್ರಾಡಕ್ಟು, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಇದಿಲ್ಲ, ಎಲ್ಲ ಮನೇಲಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡಿದ್ದೀವಿ. ಇದು ಚ ಗರಂ ಮಸಾಲ, ಧನಿಯಾ ಪುಡಿ, ಸಾಂಬಾರು ಪುಡಿ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ರಾಗಿ ಮಾಲ್ಟು, ಹಪ್ಪಳ ಇಷ್ಟೆಲ್ಲ ಮಾಡ್ತಾಯಿದ್ವಿ ಸದ್ಯಕ್ಕೆ.
ಹಾಂ ಹಾಂ ಬೇರೆ ಇದಕ್ಕೂ ನಿಮ್ಮದಕ್ಕೂ ಏನೆಲ್ಲ
ಬೇರೆ ಅಂದರೆ ನಾವು ಕೆಮಿಕಲ್ ಏನೂ ಹಾಕೋದಿಲ್ಲ, ಮನೇಲಿ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡ್ತಾಯಿದ್ದೀವಿ. ಯಾವುದೇ ಕೆಡುವಂಥ ಪದಾರ್ಥ ಯಾವುದ್ರಲ್ಲೂ ಇಲ್ಲ ನಮ್ಮದ್ರಲ್ಲಿ, ಎಲ್ಲ ಒಳ್ಳೆ ಫಸ್ಟ್ ಕ್ವಾಲಿಟಿ ಮಾಡ್ತಾಯಿದ್ದೀವಿ.
ರೇಟ್ಸ್ ಎಲ್ಲ ಹೆಂಗಿದೆ ಮೇಡಮ್? ರೇಟ್ಸ್
ಈ ರೇಟ್ಸ್ ಎಲ್ಲ ನಾರ್ಮಲಾಗೆ ಇದು ಮಾಡಿದ್ವಿ. ಸ್ಟಾರ್ಟಿಂಗ್ ಏನು ಜಾಸ್ತಿ ಏನೂ ಮಾಡಿಲ್ಲ, ನಾರ್ಮಲಾಗೆ ಮಾಡ್ತಾಯಿದ್ದೀವಿ.
ಎಲ್ಲ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟ?
ಎಲ್ಲರೂ ಒಂದು ಸಲ ಆರತಿ ಮಸಾಲಾನ ರುಚಿ ನೋಡಿ, ರುಚಿ ಶುಚಿ ಎಲ್ಲ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ, ಚೆನ್ನಾಗಿ ಮಾಡ್ತಾಯಿದ್ದೀವಿ ಅಂತ ಹೇಳ್ತೀನಿ.
ಎಷ್ಟು ಕೂಲಿಂಗ್ ಇರೋದು ಆನ್ ಆಗುತ್ತೆ.
ಹಾಂ, ಇದಾ ನಿಧಾನ ನೋಡ್ತಾ ಇದ್ದೀವಿ.
ಅದೇ ಸ್ಟಾರ್ಟ್ ಆಗಿದೆ.
ಹಾಂ,
ಅದೇ ಜಲ್ದಿ ಥರ ಇದೆ, ಪೌಡರ್ ಬರುತ್ತೆ.
ಇದು ಯಾವ ಪೌಡ್ರ್ ಮಿಷಿನ್ ಇದು?
ಅದೇ ಜಲ್ದಿ ಮಾಡೋಕ್ಕೆ, ಕ್ಲೀನ್ನೆಸ್ ಮಾಡೋಕ್ಕೆ.
ಹಾಂ ಹಾಂ, ಕ್ಲೀನ್ನೆಸ್ ಮಾಡೋದಕ್ಕೆ. ಓಕೆ. ಹಾಂ,
ಅದೇ ಕೂಲಿಂಗ್ ಸಿಸ್ಟಮ್ ಇದೆ.
ಕೂಲಿಂಗ್ ಸಿಸ್ಟಮ್ ಇದು.
ಕೂಲಿಂಗ್ ಪೌಡರ್ ಏನು ಬಿಸಿ ಬರಲ್ಲ, ಪೂರ್ತಿ ಕ್ಲೀನ್ ಕೂಲಿಂಗ್ ಕೂಲಿಂಗ್ ಥರ ಬರುತ್ತೆ, ಪೂರ್ತಿ ಕ್ಲೀನ್.
ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ, ಇದಾ ನೆಕ್ಸ್ಟು?
ಅದೇ ಗ್ರೈಂಡಿಂಗ್ ಆಗುತ್ತೆ.
ಆಫ್ ಮಾಡ್ಬಿಡಿ. ಹಾಂ ಹಾಂ ಹಾಂ, ಇದು ಆಫ್ ಮಾಡಿ. ಸೌಂಡ್ ಬರುತ್ತೆ.
ಗ್ರೈಂಡ್ ಆಗುತ್ತೆ.
Okay okay ಇದೇನಾಗುತ್ತೆ, ಕ್ಲೀನ್ ಆಗುತ್ತಾ ಫಸ್ಟು?
ಹಾಂ, ಹೌದು,
ಕ್ಲೀನ್ ಆಗಿ ಬರುತ್ತೆ. ಯಾವುದು ಪೌಡ್ರು?
ಧನಿಯಾದು
ಧನಿಯಾ ಪೌಡ್ರು ಕ್ಲೀನ್ ಆಗುತ್ತೆ.
ಅದೇ ಅದರಲ್ಲಿ ಸ್ವಲ್ಪ ಫೈನ್ ಫೈವ್ ಪರ್ಸೆಂಟ್ ಸ್ವಲ್ಪ ಆ, ದಪ್ಪ ಥರ ಬರುತ್ತೆ.
ಓಕೆ,
ಆಮೇಲೆ ಪೂರ್ತಿ ಜಲ್ದಿ ಆದ್ಮೇಲೆ ಫೈನೆಸ್ಟ್ ಪೌಡರ್ ಇಲ್ಲಿ ಬರುತ್ತೆ.
ದಪ್ಪ ಥರ. ಓಕೆ, ಹಾಂ ಹಾಂ ಓಕೆ. ಪ್ರೊಸೀಜರ್ ಫಸ್ಟು ಅಲ್ಲಿಂದ ಸ್ಟಾರ್ಟ್ ಆಗುತ್ತಾ ಅದು?
ಹೌದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಫಸ್ಟು ಧನಿಯಾ ಹಾಕ್ತಾರೆ, ನೆಕ್ಸ್ಟು ಅಲ್ಲಿಂದ ಇಲ್ಲಿ
ನೆಕ್ಸ್ಟ್ ಕೂಲಿಂಗ್ ಕೇಳಿ ಸರ್.
ಎಕರೆಗೆ.
ಇದು oil machine sir, pure oil machine.
ಹಾಂ, Okay, ಹಾಂ,
ಮನೇಲೇ ನೀವು ಶೇಂಗಾ ಮತ್ತು ಕೊಬ್ಬರಿ ಎಲ್ಲನೂ ಮಾಡ್ಕೋಬೋದು. ಇದು ಕಮರ್ಷಿಯಲ್.
ಪ್ಯೂರ್, ಇದು ಪ್ಯೂರ್ ಅಂತ ನೀವು ಹೇಳೋದಾ?
ಹೌದು ಹೌದು. ಮೇಲೆ ಹಾಕಿದರೆ ರನ್ ಆಗುತ್ತೆ, ಔಟ್ಪುಟ್ ಇಲ್ಲಿ ಬರುತ್ತೆ, ವೇಸ್ಟೇಜು.
ಹಾಂ, ಓಕೆ. ಓ ವೆರಿ ಹಾಂ ವೆರಿ ಗುಡ್.
ಇದು ಪ್ಯೂರ್ ಆಯಿಲು ಇದರಲ್ಲಿ ಬರುತ್ತೆ.
ಓ ಸೂಪರ್ ಸೂಪರ್.
ಈ ಥರ ಮಿಕ್ಸ್ ಇರುತ್ತೆ.
ಹಾಂ,
ಏಟ್ ಅವರ್ಸ್ ಆದಮೇಲೆ ನಿಮಗೆ ಪ್ಯೂರ್ ಅನ್ನೋದು ಮೇಲಿರುತ್ತೆ, ಕೆಳಗಡೆ ಗೆಸ್ಸೆ ಅನ್ನೋದು ಕೆಳಗೆ ಸೆಟ್ಲ್ ಆಗುತ್ತೆ.
ಓಕೆ. ಹಾಂ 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 ಏನೆಲ್ಲ ತಯಾರಿ ಮಾಡ್ಬೋದು ಇದರಲ್ಲಿ? ಯಾವುದಾದ್ರು ತರ್ಟಿ ಫೈವ್ ವೆರೈಟೀಸ್.
ತರ್ಟಿ ಫೈವ್ ವೆರೈಟೀಸ್ ಮಾಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಯೂಸ್ ಮಾಡೋದು ಕಡಲೆ ಬೀಜ, ಕಡಲೆ ಬೀಜ, ಕೊಬ್ಬರಿ, ಸೂರ್ಯಕಾಂತಿ, ಸಾಸಿವೆ, ಬಾದಾಮಿ.
ಉದಾಹರಣೆ ಉದಾಹರಣೆ ಕೊಡೋದಾದರೆ? ಹಾಂ, ಓಕೆ, ಹಾಂ ಹಾಂ
ಒಂದು ಮನೆ ಯೂಸ್ ಅನ್ನೋದೊಂದು ಒಂದು ಹತ್ತು ಯೂಸ್ ಮಾಡ್ಬೋದು ನೀವು.
ಹತ್ತು ಥರ ಎಣ್ಣೆಗಳನ್ನ ತೆಗಿಬೋದು ಇದರಲ್ಲಿ.
ಹೌದು, ತರ್ಟಿ ಫೈವ್ ವೆರೈಟೀಸ್ ಮಾಡ್ಬೋದು ನೀವು.
ಓ ಓ ವೆರಿ ಗುಡ್ ವೆರಿ ಗುಡ್. ಹಾಂ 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 ಓ ಸೂಪರ್.
ತುಂಬ ಈಸಿ, ಲೇಡೀಸ್ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಪ್ಲಗ್ ಹಾಕಿ, ಬಟನ್ ಹಾಕಿ ಆನ್ ಮಾಡಿದ್ರೆ ಮೇಲ್ ಸೀಡ್ಸ್ ಹಾಕಿ ರನ್ ಆಗ್ತಾ ಇರುತ್ತೆ.
ಹಾಂ, ಓಕೆ. ಹ್ಞೂ
ಇಲ್ಲಿ ವೇಸ್ಟೇಜ್ ಬರುತ್ತೆ, ಇಲ್ಲಿ ಆಯಿಲ್ ಬೀಳುತ್ತೆ ನಿಮಗೆ.
ಹ್ಞೂ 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 ಸೂಪರ್.
ಯಾವುದೇ ಥರ ಮಿಶ್ರಣ ಇಲ್ಲ, ಏನಿಲ್ಲ.
ಹಾಂ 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 ಬೆಲೆ ಬಗ್ಗೆ ಹೇಳೋದಾದರೆ ಹೆಂಗೆ ಬೇರೆ ದಿಕ್ಕು ಕಂಪೇರ್ ಮಾಡಿದ್ರೆ?
ಇದೆಲ್ಲ ಬಿಸ್ನೆಸ್ ಅಲ್ವಾ, ಬಿಸ್ನೆಸ್ಗೆ ಸ್ವಲ್ಪ ಜಾಸ್ತಿನೇ ಇದೆ, ಕ್ವಾಲಿಟಿ ಇದೆ ಸರ್.
ಓಕೆ, ಹಾಂ ಹಾಂ ಕ್ವಾಲಿಟಿ ಚೆನ್ನಾಗಿರುತ್ತೆ. ಕ್ವಾಲಿಟಿ ಬಗ್ಗೆ.
ಮಾರ್ಕೆಟಲ್ಲಿ ತುಂಬ ಪಾಮ್ ಆಯಿಲ್ ಮಿಕ್ಸಿಂಗ್ ಆ ಥರ
ತುಂಬ
ಹಾಂ, ಓಕೆ ಓಕೆ.
ಬರುತ್ತೆ, ಅದೇ ಪ್ಯೂರ್ ಆರ್ಗಾನಿಕ್ ಇದೆ.
ಸೊ ಪೂರ್ತಿ ಆರ್ಗ್ಯಾನಿಕ್ ಅಂದರೆ ಈ ಮಿಷಿನ್ ಬಳಸ್ಬೋದು.
ಈ ಮಷಿನ್ ಹಾಂ ಯೂಸ್ ಮಾಡ್ಬೋದು.
ಕಸ್ಟಮರ್ ಎದುರುಗಡೆನೆ ಅವ್ರು ತಂದರೂ ಕೂಡ ರಾ ಮೆಟೀರಿಯಲ್ ತಂದರೆ ಅವ್ರ ಎದುರುಗಡೆನೆ ಹಾಕ್ಕೊಡ್ಬೋದು, ಯಾವುದೇ ಮಿಶ್ರಣ ಇಲ್ಲ.
ಓಕೆ, ಹಾಂ ಹಾಂ ಹಾಂ
ಇವಾಗ ನಾನು ಒಳಗಡೆ ಹೋಗ್ಬಿಟ್ಟು ನಾನು ಹಾಕ್ತೀನಿ ಅಂತಂದರೆ ಅದು ಮಿಶ್ರಣ, ನಾನೇನು ಮಿಕ್ಸ್ ಮಾಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈ ಕಸ್ಟಮರ್ ತಂದಿದ್ದಾರೆ ಅಂದರೆ ಡೈರೆಕ್ಟ್ ಅವ್ರ ಎದುರುಗಡೆನೆ ಹಾಕ್ಬಿಟ್ಟು ಅವ್ರ ಎದುರುಗಡೆನೆ ಕೊಡ್ಬೋದು ಆಯಿಲು
ಓಕೆ. ಹಾಂ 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 ನೇರವಾಗಿ.
ನೇರವಾಗಿ, ಅವ್ರದ್ದೇನು ಮಿಶ್ರಣ ಇಲ್ಲ, ಇನ್ನೊಂದಿಲ್ಲ.
ಹ್ಞೂ okay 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 fine sir, thank you.
Thank you.